ಸೊ ಈ ಥರದ ವಿಚಾರಗಳಿವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಯಾವಾಗ ಪತ್ರ ಬರೆದ್ರು, ಯಾರು ಯಾರಿಗೆ ಏನಂತ ರಿಪ್ಲೈ ಮಾಡಿದ್ರು, ಈ ವಿಚಾರದಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ರು ಬನ್ನಿ ನೋಡೋಣ.
ಡಿ ಪಿ ಆರ್ ಆಗಿತ್ತು ಅದು ಕೆ ಆರ್ ಡಿ ಸಿ ಎಲ್ಲಿಂದ ಡಿ ಪಿ ಆರ್ ಆಗಿ ಅದು ದೊಡ್ಡ ಸೇತುವೆ ಅಂತ ಹೇಳಿ ನ್ಯಾಷನಲ್ ಹೈವೇಗೆ ಕೊಟ್ಟದು ಅದನ್ನು.
ಕೆ ಆರ್ ಡಿ ಸಿ ಎಲ್ಲಿಂದ ನ್ಯಾಷನಲ್ ತಗೊಂಡು
ಸೊ ಅದಕ್ಕೆ ಹಾಗಂತೇಳಿ ಅವರೇ ಇದು we are in the federal state, cooperative federalism ಅಂದ್ರೆ ಇದೇನಾ?
ನೀವು ನೋಡಿದ್ರೆ ಬಿಟ್ಟಿದೆ sir, P W D minister ಹೋಗಿದ್ದಾರೆ. ನಮ್ಮ ಟ್ಯಾಕ್ಸ್ ಹಣ ನಮ್ಗೆ ಕೊಡ್ತಾರೆ.
ಇಲ್ಲ, ಅವರು ಹೋಗಿಲ್ಲ. ಅವರು
ನಿನ್ನೆ ಹೋದ್ರೆ
ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಹೋಗಿಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗಿಲ್ಲ, ಕನ್ಸರ್ನ್ಡ್ ಶಾಸಕರಿದ್ದಾರಲ್ಲ ಅವರೂ ಹೋಗಿಲ್ಲ.
ಕ್ರೆಡಿಟ್ಗಾಗಿ.
ನಾವು ಪ್ರತಿಭಟನಾರ್ಥವಾಗಿ ಹೋಗಿಲ್ಲ.
You would have seen the statement of Chief Minister Mister Siddaramaiah today morning. In Shimoga, National Highway Authority of India is inaugurating Sarav- Saravati Bridge. Sharavati Bridge. This is an important project that is being built on toll basis by Modi government. Once again, Modi government has insulted seven crore Kannadigas by not informing Siddaramaiah ji, our Chief Minister, and the Congress government of Karnataka. This is not an affront or insult to Mister Siddaramaiah. This is an affront and insult by Modi government to each one of our seven crore Kannadiga brothers and sisters. B J P and Modi government has become habitual offenders when it comes to insulting people of Karnataka.
S, Lok Sabha ಸದಸ್ಯರಾದಂಥ ಬಿ ವೈ ರಾಘವೇಂದ್ರ ಅವರು Siddaramaiah ನವರಿಗೆ ಒಂಬತ್ತನೇ ತಾರೀಕು ಒಂದು ಪತ್ರ ಬರೀತಾರೆ. ಹದಿನಾಲ್ಕನೇ ತಾರೀಕು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ತಾವು ಬರಬೇಕು ಅಂತ. ಸದರಿ ಸೇತುವೆಯ ಉದ್ಘಾಟನೆಯನ್ನು ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಭೂ ಸಾರಿಗೆ ಸಚಿವರಾದ ಶ್ರೀ ನಿತಿನ್ ಜೈರಾಮ್ ಗಡ್ಕರಿ ಅವರು ನೆರವೇರಿಸಿಕೊಡುವುದಾಗಿ ತಿಳಿಸಿರುತ್ತಾರೆ. ಪ್ರಯುಕ್ತ ತಾವು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕ್ಷೇತ್ರದ ಜನತೆಯ ಪರವಾಗಿ ಕೇಳಿಕೊಳ್ಳುತ್ತೇನೆ. ಯಾವತ್ತು? ಒಂಬತ್ತನೇ ತಾರೀಕು ಅಂದ್ರೆ ಎಷ್ಟು ದಿನ ಮುಂಚೆ?
ಸುಮಾರು
ಹತ್ತು, ಹನ್ನೊಂದು, ಹಾ ಸುಮಾರೇನಿಲ್ಲ ಅಲ್ಲಿ. ಎಷ್ಟಿದೆ?
ಹೌದು, ಒಂಬತ್ತನೇ ತಾರೀಕು ಪತ್ರವನ್ನು ಬರೆದಿರುತ್ತೆ.
ಒಂಬತ್ತಂದ್ರೆ ಎಷ್ಟು? ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಐದು ದಿನದ ಹಿಂದೆ.
ಹೌದು, ಇಷ್ಟು ಕಡಿಮೆ ಸಂದರ್ಭದಲ್ಲಿ.
ಹೌದಾ?
ಹೌದು.
Okay, all right. Belur ಗೋಪಾಲಕೃಷ್ಣರು ಸ್ಥಳೀಯ ಶಾಸಕರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ,
ನಮಸ್ಕಾರ ಮೇಡಮ್ ಅವರೇ.
ಹೇಗಿದ್ದೀರಾ ಸರ್?
ನಮಸ್ಕಾರ, ಸೂಪರ್. ನೀವು ನೀವಂತೂ ಸೂಪರ್ ಬಿಡಿ. ಹಾಂ,
ಇರ್ಲಿ ಸರ್, ನೀವೇ ಸೂಪರ್ ಇಲ್ಲ ಇವತ್ತು. ಇವತ್ತು ಸೂಪರ್ ಆಗಿ ನೀವು ಸೇತುವೆ ಉದ್ಘಾಟನೆಗೆ ಹೋಗ್ಬೇಕಾಗಿತ್ತು.
ಏನು ತೊಂದರೆ ಇಲ್ಲ. ಒಂದು ಸೇತುವೆ ಉದ್ಘಾಟನೆ ಮಾಡಿದ್ರು ಪರವಾಗಿಲ್ಲ, ಗಡ್ಕರಿ ಅವರು ಬಂದು ಮಾಡೋಗಿದ್ದಾರೆ.
ಹಾ
ಆ ಭಾಗದ ಜನರಿಗೆ ಅನುಕೂಲ ಆಗ್ಬೇಕು, ಅದಕ್ಕೋಸ್ಕರ ನಾ ಯಾವತ್ತಕ್ಕೂ ತ್ಯಾಗ ಮಾಡಕ್ ನಾವು ತಯಾರಿದ್ದೀವಿ.
ಹ್ಮ್
ಆದ್ರೆ ಈ ತರ ಒಂದು ಕೇಂದ್ರದ ಮಂತ್ರಿಗಳಿಗಿಂತ ಹೆಚ್ಚಾಗಿ ಸ್ಥಳೀಯ ಇಲ್ಲಿರುವಂತ ಎಂ ಪಿಗಳು ಇವರೆಲ್ಲ ಸೇರಿ ಆ ಮುಖ್ಯಮಂತ್ರಿ ಅವ್ರಿಗೆ ಕರಿಬೇಕಾದ್ರೆ ಒಂದು ವಾರದ ಮುಂಚೆ ಕರೀತಾರೆ, ಮುಂಚೆ ಕರಿಬೇಕು.
ಹಾ
ಅವ್ರ ಇಂಡಿ ಕಾರ್ಯಕ್ರಮ ಬೇರೆ ಇತ್ತು, ಅವ್ರು ಹಾಕೊಂಡಿದ್ದಾರೆ.
ಹ್ಮ್
ಆ ಸುಮ್ನೆ ಕಾಟಾಚಾರಕ್ಕೆ ಕಳಿಸಿದ್ದಾರೆ, ಯಾರಿಗೂ ಸರಿಯಾಗಿ ಕರೆದಿರ್ಲಿಲ್ಲ.
ಹ್ಮ್
ಬಟ್ ಇದು ಬಿಜೆಪಿಯ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ ಬಿಡಿ, ಅದೇನಿಲ್ಲ.
ನಿಮ್ಮನ್ನ ಸರ್ ನಿಮ್ಗೆ ಆಹ್ವಾನ ಇರ್ಲಿಲ್ವಾ? ನಿಮ್ದು ಸರ್ ನಿಮ್ಗೆ ಬೇರೆಯವ್ರ ಆಹ್ವಾನ ಮಾಡೋದಲ್ಲ, ನೀವು ಮುಂದೆ ನಿಂತು ಕಾರ್ಯಕ್ರಮ ಮಾಡ್ಬೇಕಾಗಿತ್ತು ಇದನ್ನ.
ನನಗೆ ಹ್ಮ್ ಮುಂದೆ ನಿಂತು ಮಾಡ್ ಮಾಡ್ಲಿಕ್ಕೆ ಏನಾಗಿದೆ, ನಮಗೆ ನಮಗೂ ಬರು ಆಗುತ್ತೋ ಇಲ್ಲ ಅಂತ ಗ್ಯಾರಂಟಿ ಹೇಳಿಲ್ಲ ಅವರು.
ಹಾ
ಹಾ, ಯಾಕಂದ್ರೆ ಅವರು ಹದ್ನಾಲ್ಕು ಹದ್ನಾಲ್ಕು ಅಂದ್ರು ಬಿಟ್ರೆ ಕಾರ್ಡೇ ರೆಡಿ ಆಗಿರ್ಲಿಲ್ಲಲ್ಲ. ಹಾ, ಹಾಗಾಗಿ ಗ್ಯಾರಿ ಗ್ಯಾರಂಟಿ ಇರ್ಲಿಲ್ಲ.
ಇದೇನ್ ಸರ್ ಹಿಂಗಂತೀರಾ ನಿಮ್ಗೆ? ಸರ್ ಇವಾಗ ನನ್ ನನ್ಗೆ ಗೊತ್ತಿಲ್ಲ ಸರ್, ನಾನು ನನ್ಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಜ್ಞಾನದ ಕೊರತೆ ಇದೆ. ಇವಾಗ ನಿಮ್ಮ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ ಅಂತ ಇಟ್ಕೊಳ್ಳಿ ಸರ್, ಕೇಂದ್ರ ಸರ್ಕಾರದ್ದು ಪ್ರೋಟೋಕಾಲ್ ಏನು, ನಿಮ್ಗೆ ಹೆಂಗೆ ಹೇಳ್ಬೇಕು ಅವರು?
ಹೇಳಿ ಮೇಡಮ್. ಹ್ಮ್ ನೋಡಿ, ಕೇಂದ್ರ ಸರ್ಕಾರದಲ್ಲಿ ಮೇಲ್ಗಡೆ ಸಚಿವ ಕೇಂದ್ರ ಸಚಿವಾಲಯದಿಂದ ಬರುತ್ತೆ, ಅವ್ರ ಅವರಿಂದಲೇ ಬರುತ್ತೆ.
ಅಥವಾ ಈ ಒಂದು ಕಾರ್ಯಕ್ರಮ ರೂಪುರೇಷೆಗಳನ್ನ ಅಲ್ಲ ರೂಪುರೇಷೆಗಳನ್ನ ನಿಗದಿ ಮಾಡುವಾಗ ನಿಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾ?
ತಗೊಳ್ಕೊಳ್ಳೋಕೆ ಅವರು ಎಂ ಪಿ ಅವ್ರದ್ದು ಕೇಳ್ಬೇಕಲ್ಲ, ಎಂ ಪಿ ಅವ್ರು ನಮ್ಮನ್ನ ಕೇಳಿಲ್ಲ.
ಹ್ಮ್
ಅವರಿಗೆ ನಾವು ಬರೋದು ಇಷ್ಟ ಇರ್ಲಿಲ್ಲ, ನಾವು ಕಾಂಗ್ರೆಸ್ನವ್ರು ಬರೋದು ಇಷ್ಟ ಇಲ್ಲ, ಅವ್ರು ಹೈಲೈಟ್ ಆಗ್ಬೇಕಾಗಿತ್ತು.
ಹಾ
ಅದಕ್ಕಾಗಿ ಇವೆಲ್ಲ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ಆ ಗಡ್ಕರಿ ಅವರು ಉದ್ಘಾಟನೆ ಮಾಡಿದ್ದಾರೆ. ನಾವಂತೂ ಕಪ್ಪು ಬಾವುಟ ಹಿಡ್ದಿಲ್ಲ, ಇನ್ನೊಂದು ಹಿಡ್ದಿಲ್ಲ. ಆ ಭಾಗದ ಜನರಿಗೆ ಅನುಕೂಲ ಆಗ್ಬೇಕನ್ನೋ ಉದ್ದೇಶದಿಂದ ನಾವು ಸುಮ್ಮನಿದ್ದೀವಿ.
ಆಯ್ತು. ಅಲ್ಲ ಸರ್, ನಿಮ್ಗೆ ಗೊತ್ತಾಗಿದ್ದೆ ಅವಾಗ?
ಅಲ್ಲ, ನಮಗೆ ಅವರು ಒಂದು ನಾಲ್ಕೈದು ದಿವಸ ಹಿಂದೆನೆ ಬರ್ತಾರೆ ಬರ್ತಾರೆ ಅಂತ ಹೇಳ್ತಾ ಇದ್ರು.
ಹಾ
ನಮಗೆ ಕಾ ನಮಗೆ ಪ್ರಿಂಟ್ ಕಾ ಇದು ಬಂದಿರೋದು ನಿನ್ನೆ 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 ಬಂದಿದೆ ನನಗೆ.
ಹೌದಾ? ಅದಕ್ಕಿಂತ ಮುಂಚೆ ನಿಮ್ಗೆ ಯಾವುದೇ ಆಹ್ವಾನ ಪತ್ರಿಕೆ ಅಥವಾ ಅಥವಾ ನಿಮ್ಮ ಕಚೇರಿಗೆ ನೀವು ಬರಬೇಕು, ಈ ಥರ ಕಾರ್ಯಕ್ರಮ ನಿಗದಿಯಾಗಿದೆ ಅಂತ
ಇಲ್ಲ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಏನೂ ಇಲ್ಲ.
ನಿಮ್ಗೆ ಗೊತ್ತೇ ಇಲ್ಲ ಕಾರ್ಯಕ್ರಮ ಆಯೋಜನೆಗೊಂಡಿದ್ದು?
ಒಟ್ನಲ್ಲಿ ಕಾರ್ಯ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಇದ್ದಿದ್ದು ಬಿಟ್ರೆ ಅದು ರೆಡಿಯಾಗಿ ಬರೋದು ಗ್ಯಾರಂಟಿ ಇರಲಿಲ್ಲ. ಗಡ್ಕರಿ ಅವ್ರದ್ದು ಕಾರ್ಡ್ ಬಂದ ಮೇಲೆ ಗ್ಯಾರಂಟಿ ಅಂತ ಹೇಳ್ತಿದ್ರು.
ಹ್ಮ್ ಹಾಂ
ಇವತ್ತಾಗಿದೆ ಬಿಡಿ. ಈಗ ಈಗ ಒಂದು ಮುಖ್ಯಮಂತ್ರಿಗಳನ್ನ ಕರೆದಿಲ್ಲ ಅಂದಾಗ ಬಹಳ ಬೇ ಬೇಜಾರಾಯಿತು, ನಾವು ಹೋಗ್ಲಿಲ್ಲ.
ಅಲ್ಲ, ಈಗ ಫೋಟೋದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ, ಅವ್ರಿಗೆ ತಾವು ಮಾಲೆ ಎಲ್ಲ ಹಾಕಿ ಅವ್ರನ್ನ ಸ್ವಾಗತ ಮಾಡಿದ್ರಿ, ಅವರು ಬರ್ಲಿಲ್ವಲ್ಲ ಸರ್?
ಹಾಗೆ ಅವರು ಬರ್ಲಿಲ್ಲ ಅಂತ ಹೇಳಿದ್ರೆ ಅವರು ಮುಖ್ಯಮಂತ್ರಿಗಳಿಗೆ ಕರೆದಿಲ್ಲ ಅಂದಾಗ ಅವರು ಹೋಗ್ಲಿಕ್ಕೆ ಇಷ್ಟಪಟ್ಟಿಲ್ಲ ಅವರು, ನಾವು ಅವರು ಹೋಗಿಲ್ಲ.
ಅಲ್ಲ, ಅವರು ಮುಖ್ಯಮಂತ್ರಿಗಳು ಬರಲ್ಲ, ಪೂರ್ವ ನಿಗದಿತ ಕಾರ್ಯಕ್ರಮ ಇರೋದ್ರಿಂದ ಸತೀಶ್ ಜಾರಕಿಹೊಳಿ ಅವ್ರನ್ನ ಕರ್ಸಿ ಕಳಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಇತ್ತು.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಪಾಪ ಸತೀಶ್ ಜಾರಕಿಹೊಳಿ ಅವರು ಗಡ್ಕರಿ ಅವ್ರನ್ನ ಬರ್ತಾರೆ ಹೋಗ್ಬೇಕು ಅನ್ನೋದು ಬಂದಿದ್ದಾರೆ ಅಷ್ಟೇ.
ಹಾ
ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಬಟ್ ಏನಾದರೂ
ಇದು ಅವ್ರನ್ನ welcome ಮಾಡಕ್ ಹೋಗಿದ್ರ ಸತೀಶ್ ಜಾರಕಿಹೊಳಿ ಅವರು ಗಡ್ಕರಿ ಅವ್ರನ್ನ?
ಇಲ್ಲ, ಅವ್ರು ಬರ್ತಾರಂತ ಬಂದ ಅವ್ರು ಇದು ಮಾಡಿದ್ರು. ಕೊನೆಗೆ ನೋಡೋದ್ರೊಳಗೆ ಅವ್ರಿಗೆ ನಮ್ಮ ಮುಖ್ಯಮಂತ್ರಿಗಳಿಗೆ ಏನು ಕರೆದಿಲ್ಲ ಅಂದಾಗ ಅವ್ರಿಗೆ ಇಷ್ಟ ಆಗ್ಲಿಲ್ಲ, ವಾಪಸ್ ಬಂದಿದ್ರು.
ಬಟ್ ಆದರೂ ಸರ್, ಇದೇನು ಇವತ್ತಿನ ಮುಗೀತಾ ಸರ್? ಇನ್ನು ಗಡ್ಕರಿ ಅವರಿಂದ ಎಷ್ಟು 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 ಹಾಂ
ಅಲ್ಲ ಅಲ್ಲಲ್ಲ ಗಡ್ಕರಿ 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 ಅವರಿಂದ ಈ ಅನುದಾನ ತಗೊಳ್ಳೋದು ಇವೆಲ್ಲ ಸಹಜವಾಗಿ ಇರುತ್ತೆ, ಅವ್ರೇನು ಪುಕ್ಕಟೆ ಕೊಡಲ್ಲ.
ಸಹಜವಾಗಿರುತ್ತೆ. ಆ್ಯಂಡ್ is ನಿಜವಾಗ್ಲೂ ಅವರು ಪಾಪ ಯಾವ ಪಕ್ಷಾಧಾರಿತವಾಗಿ ರಾಜಕಾರಣ ಮಾಡಿದವರಲ್ಲ ಗಡ್ಕರಿ ಅವರು.
ನಮ್ದು ನಮ್ದೇ ಟ್ಯಾಕ್ಸು, ನಮ್ಮ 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 ರಾಜ್ಯದ ದುಡ್ಡು. ಆದ್ರೆ ಅವರು ಪಾಪ ಮಾಡಿಲ್ಲ, ಗಡ್ಕರಿ ಅವರು ಮಾಡಿಲ್ಲ. ಬಟ್ ಇವರು ಸ್ಥಳೀಯ ಸ್ಥಳೀಯವಾಗಿರುವಂತ ಈ ಎಂ ಪಿ ರಾಘವೇಂದ್ರ ಇವರ ಇಲ್ಲಿಯ ಒಂದಿಷ್ಟು ಜನ ಸೇರಿ ಮಾಡಿರೋದು ಅವೆಲ್ಲ.
ಗಡ್ಕರಿ ಅವರು ಅವರ ಅವರ ಸರ್ ಅವರ ಒಂದು ನಿಮ್ಮ ಹೋರಾಟ ಇಲ್ವಾ ಈ ಸೇತುವೆಗೆ?
ನಾನು ಪಾದಯಾತ್ರೆ ಮಾಡಿದ್ದೆ, ಹಿಂದೆ ಹೋರಾಟ ಮಾಡಿದ್ದೆ, ಎಲ್ಲ ಮಾಡಿದ್ವಿ. ನಾವು ಸಹ ಜನಪರವಾಗಿ, ಬಡವ ಆ ಭಾಗದ ಜನರ ಪರವಾಗಿ ಕೆಲಸ ಮಾಡಿದ್ವಿ.
ಸರಿ, ಹೋಗಿದ್ದಿದ್ರೆ ನಿಮ್ಮನ್ನೇನು ಕೂರಿಸ್ತಿರ್ಲಿಲ್ವೇ?
ಆಮೇಲೆ ಆಮೇಲೆ ಎರಡು ವರ್ಷ ನಾನು ಸರ್ಕಾರ ಬಂದ ಮೇಲೆ ಆ ಸೇತುವೆಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಆದಷ್ಟು ಬೇಗ ಮುಗಿಬೇಕು ಅನ್ನೋ ಉದ್ದೇಶದಿಂದ ಪಾ ಒಳ್ಳೆ ಫಾಸ್ಟೇ ಕೆಲಸ ಮಾಡಿಸಿದ್ವಿ.
ಸರಿ, ಈಗ ನೀವು ಹೋಗಿದ್ರೆ ಕಾಗೋಡು ತಿಮ್ಮಪ್ಪನವರು ತಮ್ಮ ಗುರುಗಳು ಹೋಗಿ ಕೂತಿಲ್ವಾ ಅಲ್ಲಿ?
ನಮ್ಮ ಗುರುಗಳು ಹೋಗಿದ್ದಾರೆ ಬಿಡಿ, ಅವರು ಹಿಂದೆನೂ ಹೋಗಿದ್ರು, ಈಗಲೂ ಹೋಗಿದ್ದಾರೆ. ಹ್ಮ್
ಹ್ಮ್ ನೀವು ಹೋಗಿದ್ರೇನು ಬೇಡ ಅಂತಿದ್ರೆ?
ಇಲ್ಲ ಇಲ್ಲ, ನಮ್ಮ ಮುಖ್ಯಮಂತ್ರಿಗಳಿಗೆ ಕರ್ದ ಕರ್ದಿಲ್ಲ ಅಂದಾಗ ನನಗೆ ಹೋಗಕ್ಕೆ ಇಷ್ಟ ಆಗಿಲ್ಲ.
ನಿಮ್ಮ
ಆದರೆ ನಮಗೇನು ಅದ್ರ ಬಗ್ಗೆ ಉದ್ಘಾಟನೆ ಮಾಡಿದ್ದಾರೆ, ಖುಷಿ ಇದೆ, ನಮಗೇನು ತೊಂದರೆ ಇಲ್ಲ.
Okay, thank you very much sir, ಇಷ್ಟೊತ್ತು ತಾವು guarantee news ಜೊತೆ ಮಾತಾಡಿದ್ದಕ್ಕಾಗಿ.
Thank you.
ಓಕೆ, ಇದು ಬೇಳೂರು ಗೋಪಾಲಕೃಷ್ಣ ಅವರು ಲೋಕಲ್ ಎಮ್ ಎಲ್ ಎ ಮಾತಾಡಿದ್ದು.